ಇನ್ನು ಈ ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಆದೇಶ ಹೊರಡಿಸಿತ್ತು. ಯಾವಾಗ ವಿವಾದ ಆಯ್ತಲ್ಲ, ವಿವಾದ ಆದ ತಕ್ಷಣ ಸರ್ಕಾರ ಎಚ್ಚೆತ್ಕೊಂಡಿದೆ, ಇಲ್ಲ ಇದು ಪ್ರಿಂಟ್ ಮಿಸ್ಟೇಕ್ ಆಗಿದ ತಕ್ಷಣವೇ ಸರಿ ಮಾಡ್ತೀವಿ ಅಂತ ಸಚಿವರು ಹೇಳಿದ್ದಾರೆ. ಪ್ರಿಂಟ್ ಮಿಸ್ಟೇಕ್ ಆಗಿದೆ ಅಂತೆ. ಪ್ರಿಂಟ್ ಮಿಸ್ಟೇಕ್ ಆಗಿ ಇಂಥದ್ದನ್ನು ಏನಾದರೂ ಆದೇಶ ಹೊರಡಿಸೋಕೆ ಸಾಧ್ಯನಾ? ಈ ಪ್ರಿಂಟ್ ಮಿಸ್ಟೇಕ್ ಆಗಿರುವಂಥವ್ರು ಬಹುಶಃ ಕಣ್ಣು ಕೂಡ ಮಿಸ್ಟೇಕ್ ಇರಬೇಕು, ತಲೆನೂ ಮಿಸ್ಟೇಕ್ ಇರಬೇಕು. ಯಾಕಂದರೆ ಈ ಸೈನ್ ಹಾಕಿದ್ರಲ್ಲ, ಆವಾಗ ಪ್ರಿಂಟ್ ಮಿಸ್ಟೇಕ್ ಯಾವುದು ಏನು ಅಂತ ಗೊತ್ತಿರಲಿಲ್ವಾ? ಅದರಲ್ಲಿರುವಂಥ ವಿವರಗಳು ಏನಿದೆ ಅಂತ ನೋಡ್ದೇ ಯಾರಾದರೂ ಸೈನ್ ಹಾಕ್ತಾರಾ? ಅಂದರೆ ಎಷ್ಟರ ಮಟ್ಟಿಗಿಂತ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಸರ್ಕಾರ ಸೀರಿಯಸ್ ಆಗಿದೆ ಅನ್ನೋಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ಈ ಖಾಸಗಿ ಶಾಲೆಗಳಿಗೇನು ರೋಗನಾ ಹಾಡೋಕ್ಕೆ ನಾಡಗೀತೆನಾ? ಇಲ್ಲಿಲ್ವಾ ಅವರು? ಇಲ್ಲಿ ನೀರು ಕುಡಿತಿಲ್ವಾ? ಇಲ್ಲಿ ಗಾಳಿ ತಗೊಳ್ತಿಲ್ವಾ ಅವರು? ಇಲ್ಲಿನ ಸಂಪತ್ತು ಸಮೃದ್ಧಿ ಎಲ್ಲ ಬೇಕು ಅವ್ರಿಗೆ. ನಾಡಗೀತೆ ಹಾಡಕ್ಕೆ ರೋಗ, ಅದಕ್ಕೊಂದಿಷ್ಟು ಜನ ಕೈ ಜೋಡ್ಸೋಕೆ ಒಂದಿಷ್ಟು ಪ್ರಯತ್ನ. ಶೇಮ್, ನಾಚಿಕೆಗೇಡಿನ ಸಂಗತಿ. ಸರ್ಕಾರ ಸುತ್ತೋಲೆ ಹೊರಡಿಸಿ ಅದಾದಮೇಲೆ ಈಗ ಪ್ರಿಂಟ್ ಮಿಸ್ಟೇಕ್ ಅಂತೆ. ಪ್ರಿಂಟ್ ಮಿಸ್ಟೇಕ್ ನಾನು ಹೇಳ್ತಾ ಇದ್ದೀನಿ, ಇದು ಕೇವಲ ಪ್ರಿಂಟ್ ಮಿಸ್ಟೇಕ್ ಅಲ್ಲ, ಇದು ತಲೆದು ಮಿಸ್ಟೇಕ್ ಇದೆ, ಕಣ್ಣಿಂದ ಮೊದಲೇ ಮಿಸ್ಟೇಕ್ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ Shivaraj Tangadagi ಏನು ಹೇಳಿದ್ರು ನೋಡೋಣ.
ಸರ್, ಒಂದು ಸಣ್ಣ ಒಂದು ಪ್ರಿಂಟ್ ಮಿಸ್ಟೇಕ್ ಆಗಿದೆ. ನೋಟ್ ಶೀಟಲ್ಲಿ ಎಲ್ಲ ಶಾಲೆಗಳು ಎಲ್ಲ ಶಾಲೆಗಳು ಅಂತಲೇ ಇದೆ. ನೋಟ್ ಶೀಟಲ್ಲಿ ಎಲ್ಲ ಶಾಲೆಗಳು ಅಂತಿದೆ. ಆದರೆ ಆದೇಶ ಮಾಡೋದ್ರೊಳಗೆ ಒಂದು ಏನಾಗಿದೆ, ಏನೋ ನಾಡಗೀತೆ ಸರ್ಕಾರಿ ಶಾಲೆಗಳು ಅನುದಾನಿತ ಶಾಲೆಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಎಲ್ಲ ಶಾಲೆಗಳು ಅಂತ ಆಗಬೇಕು, ಎಲ್ಲ ಶಾಲೆಗಳಂತ ಅದು ಮರು ಆದೇಶ ಕಾಪಿ ಇವತ್ತೇ ಮಾಡಿಸ್ತೀನಿ. ಅದು ಮಿಸ್ಟೇಕೆ, ಪ್ರಿಂಟಿಂಗ್ ಮಿಸ್ಟೇಕ್. ಅದನ್ನ ಈ ಸದ್ಯನೇ ಆದೇಶ ಕಾಪಿ ಮಾಡ್ತೀವಿ. ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಕನ್ನಡದ ಬಗ್ಗೆ ಮತ್ತು ನಾಡಗೀತೆ ಬಗ್ಗೆ, ರಾಷ್ಟ್ರಗೀತೆ ಬಗ್ಗೆ ನಾವು ಒಂದು ಗೌರವವನ್ನು ಇಟ್ಕೊಂಡಂಥವ್ರು. ಅದು ಮಿಸ್ಟೇಕ್ ಬಿಟ್ಟರೆ ಬದಲಿ ಏನೂ ಇಲ್ಲ. ನಾವು ಭಾಳ ಸ್ಪಷ್ಟವಾಗಿದ್ದೀವಿ. ನಾನು ಆದೇಶ ಕಾಪಿ ತರಿಸಲಾರ್ದ, ಆದ್ರೆ ಏನಾಗಿದೆ ಅಂತ ಸಾಧಕ ಬಾಧಕಗಳನ್ನು ಹೇಳ್ಬೇಕಲ್ಲ. ಒಂದು ಸತಿ ನಾವು ತಪ್ಪು ಮಾಡಿದ ಪ್ರಿಂಟ್ ಮಿಸ್ಟೇಕ್ ತಪ್ಪಿಂದನೇ ಇದೆಲ್ಲ ಬರ್ತಾ ಇದೆ. ಅದನ್ನು ಹಾಕ್ಕೊಡ್ದು ಅದನ್ನೇ ಪೂರ್ಣ ಮಾಹಿತಿ ತರಿಸಿದ್ದೀನಿ ಅಧಿಕಾರಿಗಳ ಹತ್ರ. ಅದಕ್ಕೆ ಅದು ಮಿಸ್ಟೇಕ್ ನಾನು ತರ್ಸ್ಕೊಂತೀನಿ. ಇವತ್ತ ತಿದ್ದುಪಡಿ ಏನೋ ಒಂದು ಎಲ್ಲ ಶಾಲೆಗಳು ಕಂಪಲ್ಸರಿ, ಎಲ್ಲ ಶಾಲೆಗಳು ರಾಜ್ಯದ ಖಾಸಗಿ ಇರ್ಬೋದು, ಅನುದಾನತೆ ಇರ್ಬೋದು, ನಿಗಮ ಇರ್ಬೋದು, ಪ್ರಾಧಿಕಾರಿಗಳಿರ್ಬೋದು, ಎಲ್ಲ ಸರ್ಕಾರಿ ಸಂಸ್ಥೆಗಳು ಜೊತೆಗೆ ಎಲ್ಲ ಶಾಲೆಗಳು ಸೇರಿ ಒಂದು.